ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಭಾರತಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಬಿಸಿಬೇಳೆ ಬಾತ್ ಪುಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡು 1 ಚಮಚ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಅರ್ಧ ಟೀ ಸ್ಪೂನ್ ಸಾಸಿವೆ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಬಿಸಿ ಆದ್ರೆ ಸಾಕು, ಸಿಡಿಯೋ ಅವಶ್ಯಕತೆ ಏನೂ ಇಲ್ಲ. ಈಗ ಇದಕ್ಕೆ 2 ಚಮಚ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆನೂ ಕೂಡ ಸುಮಾರು 2ರಿಂದ 3 ನಿಮಿಷ ಸಣ್ಣ ಉರಿನ ಇಟ್ಕೊಂಡು ಹುರ್ಕೋಬೇಕು. ಕಡಲೆಬೇಳೆದು ಸ್ವಲ್ಪ ಬಣ್ಣ ಬದಲಾಗಬೇಕು, ಹಾಗೆ ಸೀದೋಗೋದಕ್ಕೆಲ್ಲ ಬಿಡಬಾರ್ದು. ನೋಡಿ, ಈಗ ಸುಮಾರು 2ರಿಂದ 3 ನಿಮಿಷ ಆಗಿದೆ. ಹಾಗೆ ಕಡಲೆಬೇಳೆ ಬಣ್ಣನೂ ಸ್ವಲ್ಪ ಬದಲಾಗಿದೆ. ಈಗ ಇದಕ್ಕೆ 2 ಚಮಚ ಉದ್ದಿನ ಕಾಳು ಹಾಕ್ತಾ ಇದ್ದೀನಿ. ಉದ್ದಿನ ಕಾಳು ಬದಲು ಉದ್ದಿನ ಬೇಳೆನಾದ್ರೂ ಬಳಸ್ಬೋದು. ಆಮೇಲೆ ಅರ್ಧ ಟೀ ಸ್ಪೂನು ಮೆಂತ್ಯ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸಹ ಇದ್ರ ಜೊತೆನೆ ಸೇರಿಸ್ಕೊಂಡು ಉದ್ದಿನ ಕಾಳು ಮೆಂತ್ಯ ಸ್ವಲ್ಪ ಬಣ್ಣ ಬದಲಾಗೋ ತನಕ ಮತ್ತೆ ಸುಮಾರು 2 ನಿಮಿಷ ಹುರ್ಕೋಬೇಕು. ಹಾಗೆ ನಾವು ಹುರಿತಿರೋ ಯಾವುದೇ ಪದಾರ್ಥನೂ ಸೀದೋಗೋದಕ್ಕೆ ಬಿಡಬಾರ್ದು. ಸೀದೋದ್ರೆ ಬಿಸಿಬೇಳೆ ಬಾತ್ ಪುಡಿದು ರುಚಿನೂ ಹಾಳಾಗತ್ತೆ, ಮತ್ತೆ ನಾವು ಜಾಸ್ತಿ ದಿನ ಸ್ಟೋರ್ ಮಾಡಿ ಇಡೋದಕ್ಕೂ ಆಗಲ್ಲ. ನೋಡಿ, ಈಗ ಸುಮಾರು 2 ನಿಮಿಷ ಆಗಿದೆ. ಕಡಲೆಬೇಳೆ, ಉದ್ದಿನಕಾಳು ಮತ್ತು ಮೆಂತ್ಯ ಎಲ್ಲ ಇನ್ನೂ ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ಇದಕ್ಕೆ 15ರಿಂದ 20 ಲವಂಗ ಹಾಕ್ತಾ ಇದ್ದೀನಿ. ಆಮೇಲೆ 5ರಿಂದ 6 ಚಕ್ಕೆ ತುಂಡು, 5 ಏಲಕ್ಕಿ, 1 ಸ್ಟಾರ್ ಫ್ಲೇವರು ಮತ್ತು 1 ಜಾವಿತ್ರಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ಸಹ ಗರಂ ಮಸಾಲೆಗಳೆಲ್ಲ ಒಳ್ಳೆ ಪರಿಮಳ ಬರಬೇಕು. ಆ ತರ ಪರಿಮಳ ಬರೋ ತನಕ ಸಣ್ಣ ಉರಿನೇ ಇಟ್ಕೊಂಡು ಹುರ್ಕೋಬೇಕು. ಹುರಿಯುವಾಗ ನಮ್ಗೆ ಅದು ಗೊತ್ತಾಗತ್ತೆ, ಒಳ್ಳೆ ಪರಿಮಳ ಬರೋದಕ್ಕೆ ಶುರುವಾಗತ್ತೆ. ನೋಡಿ, ಈಗ ಕಡಲೆಬೇಳೆ, ಉದ್ದಿನಕಾಳು ಎಲ್ಲ ಇನ್ನೂ ಬಣ್ಣ ಬದಲಾಗಿದೆ. ಮತ್ತೆ ನಾವು ಹಾಕಿರೋ ಗರಂ ಮಸಾಲೆಗಳೆಲ್ಲ ಒಳ್ಳೆ ಪರಿಮಳ ಬರೋದಕ್ಕೆ ಶುರುವಾಗಿದೆ. ಈಗ ಇದಕ್ಕೆ 3/4 ಕಪ್ಪು ಧನಿಯಾ ಹಾಕ್ತಾ ಇದ್ದೀನಿ. ಧನಿಯಾ ಹಾಕಿದ್ಮೇಲೆ ಮತ್ತೆ ಸುಮಾರು 2ರಿಂದ 3 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಧನಿಯಾನು ಕೂಡ ಒಳ್ಳೆ ಪರಿಮಳ ಬರುತ್ತೆ, ಅಲ್ಲಿ ತನಕ ಹುರ್ಕೋಬೇಕು. ನೋಡಿ, ಈಗ ಸುಮಾರು 3 ನಿಮಿಷ ಆಗಿದೆ. ಧನಿಯಾನು ಒಳ್ಳೆ ಪರಿಮಳ ಬರೋದಕ್ಕೆ ಶುರುವಾಗಿದೆ. ಈಗ ಇದಕ್ಕೆ 1 ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಚೆನ್ನಾಗಿ ಗರಿ ಗರಿ ಆಗ್ಬೇಕು, ಅಲ್ಲಿ ತನಕ ಹುರ್ಕೋಬೇಕು. ಹುರಿಯುವಾಗ ಈ ತರ ಕೈ ಬಿಡ್ದಂಗೆ ಹುರ್ಕೋಬೇಕು, ಇಲ್ಲ ಅಂತಂದ್ರೆ ಸೀದೋಗತ್ತೆ. ಈಗ ಇದಕ್ಕೆ 1 ಚಮಚ ಗಸಗಸೆ ಹಾಕ್ತಾ ಇದ್ದೀನಿ. ಆಮೇಲೆ ಅರ್ಧ ಟೀ ಸ್ಪೂನ್ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ಗಸಗಸೆ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಹುರ್ಕೊಳ್ಳೋದೇನು ಬೇಡ, ಯಾಕಂದ್ರೆ ಗಸಗಸೆ ಜಾಸ್ತಿ ಹೊತ್ತು ಬಿಟ್ರೆ ಕಪ್ಪಾಗ್ಬಿಡತ್ತೆ. ಆ ತರ ಏನಾದ್ರು ಆದ್ರೆ ಬಿಸಿಬೇಳೆ ಬಾತದು ಪುಡಿನೂ ಹಾಳಾಗತ್ತೆ, ಮತ್ತೆ ರುಚಿನೂ ಚೆನ್ನಾಗಿ ಬರಲ್ಲ. ಹಾಗಾಗಿ ಗಸಗಸೆ ಹಾಕಿದ್ಮೇಲೆ 1 ನಿಮಿಷ ಹುರ್ಕೊಂಡ್ರೆ ಸಾಕು. ಆಮೇಲೆ ಅರ್ಧ ಟೀ ಸ್ಪೂನ್ ಹಿಂಗ್ ಹಾಕ್ತಾ ಇದ್ದೀನಿ. ಹಿಂಗ್ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕಡಲೆಬೇಳೆ, ಉದ್ದಿನಕಾಳು ಒಳ್ಳೆ ಕಲರ್ ಬಂದಿದೆ. ಇಷ್ಟಾದ್ರೆ ಸಾಕು. ಈಗ ಇದನ್ನ ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ಹಾಕಿದ್ಮೇಲೆ ಎಲ್ಲವನ್ನು ಸ್ವಲ್ಪ ಈ ತರ ಹರಡ್ಕೊಳ್ಳಿ. ಈ ತರ ಹರಡೋದ್ರಿಂದ ಬೇಗ ತಣಿಯತ್ತೆ. ಆಮೇಲೆ ಮತ್ತೆ ಇದೇ ಪ್ಯಾನ್ಗೆ ಸುಮಾರು 20ರಿಂದ 25 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಒಳ್ಳೆ ಕಲರ್ ಬರುತ್ತೆ. ನಿಮ್ಗೆ ಏನಾದ್ರೂ ಖಾರ ಜಾಸ್ತಿ ಬೇಕು ಅಂದ್ರೆ ಇದ್ರ ಜೊತೆಗೆ 8ರಿಂದ 10 ಗುಂಟೂರು ಮೆಣಸಿನ್ಕಾಯಿನ ಸೇರ್ಸ್ಕೋಬಹುದು. ಇದನ್ನು ಸಹ ಸಣ್ಣ ಉರಿನ ಇಟ್ಕೊಂಡು ಸುಮಾರು 2ರಿಂದ 3 ನಿಮಿಷ ಹುರ್ಕೋಬೇಕು. ಇದಕ್ಕೆ ಎಣ್ಣೆ ಏನು ಹಾಕೋದ್ ಬೇಡ, ಹಂಗೆ ಡ್ರೈ ಆಗಿನೇ ಹುರ್ಕೊಂಡ್ರೆ ಸಾಕಾಗತ್ತೆ. ಮತ್ತೆ ಹುರಿದ ಮೇಲೆ ಯಾವುದೇ ಕಾರಣಕ್ಕೂ ಪ್ಯಾನ್ ನಲ್ಲೇ ಬಿಡಬೇಡಿ. ಪ್ಯಾನ್ದು ಬಿಸಿಗೆ ಮೆಣಸಿನ್ಕಾಯಿ ಕಪ್ಪಾಗತ್ತೆ, ಹಾಗಾಗಿ ಪುಡಿದು ಬಣ್ಣನೂ ಬದಲಾಗತ್ತೆ, ಮತ್ತೆ ರುಚಿನೂ ಚೆನ್ನಾಗಿ ಬರಲ್ಲ. ನೋಡಿ, ಈಗ ಸುಮಾರು 2 ನಿಮಿಷ ಆಗಿದೆ. ಇಷ್ಟಾದ್ರೆ ಸಾಕು. ಇದನ್ನು ಕೂಡ ಮೊದಲು ಹುರಿದು ಹಾಕಿಟ್ಕೊಂಡಿದ್ವಲ್ಲ ಅದೇ ಪ್ಲೇಟಿಗೆನೆ ಹಾಕ್ತಾ ಇದ್ದೀನಿ.
ನೋಡಿ, ಈಗ ಹುರಿದಿರೋ ಎಲ್ಲಾ ಪದಾರ್ಥನೂ ತಣ್ಣಗಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ಮೊದಲು ಹುರಿದಿಟ್ಟಿರೋ ಮೆಣಸಿನಕಾಯಿನ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ಯಾಕಂದ್ರೆ ಇದ್ರ ಜೊತೆನೆ ಸೇರ್ಸ್ಕೊಂಡ್ರೆ ಬೇಗ ಅರಿಯಲ್ಲ. ಅದಕ್ಕಾಗಿ ಮೊದಲೇ ಮೆಣಸಿನಕಾಯಿನ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಮೆಣಸಿನಕಾಯಿನ ಇಷ್ಟು ಪುಡಿ ಮಾಡ್ಕೊಂಡಾದ್ಮೇಲೆ ಈಗ ಇದಕ್ಕೆ ಉಳಿದಿರೋ ಎಲ್ಲಾ ಪದಾರ್ಥನೂ ಸೇರಿಸ್ತಾ ಇದ್ದೀನಿ. ಈಗ ಇದನ್ನ ನುಣ್ಣಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈಗ ಪುಡಿ ಮಾಡ್ಕೊಂಡ್ ಆಗಿದೆ. ಇಷ್ಟು ಪುಡಿ ಆದ್ರೆ ಸಾಕು. ಈಗ ವಾಂಗಿಬಾತ್ ಪುಡಿಗೆಲ್ಲ ಮಾಡ್ತೀವಲ್ಲ, ಅಷ್ಟು ನುಣ್ಣಗೆ ಆಗೋದೇನು ಬೇಡ, ಸ್ವಲ್ಪ ತರಿ ತರಿ ಇದ್ರೂನು ಪರವಾಗಿಲ್ಲ. ಈಗ ಬಿಸಿಬೇಳೆಬಾತ್ ಪುಡಿ ರೆಡಿ ಆಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಎಷ್ಟು ಸುಲಭವಾಗಿ ಬಿಸಿಬೇಳೆಬಾತ್ ಪುಡಿನ ಮಾಡ್ಕೊಳ್ಳೋದು ಅಂತ. ಈಗ ನಾವು ಬಳಸಿರೋ ಪದಾರ್ಥಗಳೆಲ್ಲ ಸಾಮಾನ್ಯವಾಗಿ ಅಡಿಗೆ ಮನೆಯಲ್ಲಿ ಇರುವಂತದ್ದೇನೆ. ನೋಡೋದಕ್ಕೂ ಚೆನ್ನಾಗಿ ಕಾಣ್ತಾ ಇದೆ, ಹಾಗೆ ಒಳ್ಳೆ ಘಮಘಮ ಅಂತ ಪರಿಮಳನೂ ಬರ್ತಾ ಇದೆ. ಹಾಗೆ ನೀವು ಒಂದ್ಸಲ ಈ ತರ ಮಾಡಿ ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.